ವಿಜಯಪುರ ನಗರದ ಶಾಸಕರು ಲಿಂಗಾಯತ ಧರ್ಮದ ಮನೆತನದಲ್ಲೇ ಹುಟ್ಟಿದಂಥ, ಅದು ವಿಶ್ವಗುರು ಬಸವ ತಂದೆಗಳ ಹೆಸರನ್ನೇ ಇಟ್ಟುಕೊಂಡಂಥ ಬಸನಗೌಡರು ರಾಮನಗೌಡರು ಪಾಟೀಲ್ ಭಾಳ ಒಂದು ಕೀಳು ಮಟ್ಟದ ಶಬ್ದವನ್ನು ಬಳಸ್ಯಾರ. ಬಸವಣ್ಣನವರು ಹೊಳಿ ಹಾರಿ ಸತ್ತಾರ, ನೀವು ಹೊಳಿ ಹಾರ್ರಿ ಅನ್ನಂಥ ಮಾತು ಹೇಳ್ಯಾರ. ಬಸವಣ್ಣನವ್ರ ಬಗ್ಗೆ ಈ ಥರ ಅಪಮಾನಜನಕವಾಗಿ ಮಾತನಾಡುವುದು ಅಷ್ಟು ಯೋಗ್ಯ ಅಲ್ಲ. ಅದಕ್ಕೆ ಇದನ್ನು ನಾವೆಲ್ಲ ಖಂಡಿಸ್ತೀವಿ. ಇದನ್ನು ನಾವು ಈಗಾಗಲೇ ತಾವು ಹೇಳಿಕೆ ಕೊಟ್ಟು ಈಗ ಒಂದು 10 ದಿವಸ ಆಯಿತು. ಇಡೀ ರಾಜ್ಯ ತುಂಬ ಎಲ್ಲ ಕಡೆ ಯೂಟ್ಯೂಬ್, ಫೇಸ್ಬುಕ್ ಎಲ್ಲ ಕಡೆ ಹೇಳಿದ್ರು ಸಹಿತ ಅವ್ರಿಗೆ ಹೊಳ್ಳಿ ತಾವು ಏನು ಪತ್ರಿಕಾಗೋಷ್ಠಿಯಲ್ಲಿ ಏನಂದ್ರೆ, ನಾ ಅಂಜು ಮಗ ಅಲ್ಲ, ನಾ ಇದು ಅಲ್ಲ ಅಂತ ಯಾಕಂದ್ರೆ ತಮ್ಮ ಹೊಲಸು ಆಯ್ತು ಮಾಡಿ ಯಾಕಂದ್ರೆ ಮಾತಾಡಕ್ತೀರಿ. ಅನಿವಾರ್ಯ ನಾವು ಸ್ವಾಮಿಗಳು ನಮ್ಮ ಮಠ ಬಿಟ್ಟು ಇಲ್ಲಿ ರೋಡಿಗೆ ಬರಬೇಕಾಯ್ತು. ಅದಕ್ಕೆ ಇದು ಸಾಂಕೇತಿಕವಾಗಿ ಸಣ್ಣ ಪ್ರಮಾಣದಾಗ ಇದೊಂದು ಹೋರಾಟವನ್ನು ಮಾಡ್ಯವು. ಇನ್ನು ಇದಕ್ಕೆ ಒಪ್ಕೊಳ್ಳಿಕ್ಕಂದ್ರೆ ಇನ್ನು ಸಿದ್ದೇಶ್ವರ ಗುಡಿದಿಂದ ಇಡೀ ಒಂದು ಹತ್ತಾರು ಸಾವಿರ ಜನರನ್ನು ಸೇರಿಸಿ ದೊಡ್ಡ ಪ್ರಮಾಣದ ರ್ಯಾಲಿ ಮಾಡೋಂಥ ಒಂದು ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಈ ಬಸವ ದ್ರೋಹ, ಶರಣ ದ್ರೋಹ ಮಾಡಿದವ್ರು ಯಾರೂ ಉಳ್ದಿಲ್ಲ ಗೌಡ್ರ, ನೀವು ಉಳ್ದಿಲ್ಲ, ಉಳಿಯಂಗಿಲ್ಲ ಗೌಡ್ರ, ನೀವು ನಮ್ಗೆ ಬೇಕು. ಅದಕ್ಕೆ ತಾವು ದಯಮಾಡಿ ತಮ್ಮ ತಪ್ಪನ್ನು ಒಪ್ಕೊಳ್ರಿ, ತಮ್ಮ ತಪ್ಪನ್ನು ತಿದ್ದುಕೊಳ್ರಿ, ತಾವು ಹಿಂಗೆ ಮುಂದಕ್ಕೆ ಮುಂದಕ್ಕೆ ಬರೀರಿ. ಅಕಸ್ಮಾತ್ ಇದು ಒಪ್ಕೊಳ್ಳಿಕ್ಕಂದ್ರ, ತಿದ್ದುಕೊಳ್ಳಿಕ್ಕಂದ್ರ ಏನಾಕೈತಿಪ್ಪ ಅಂದ್ರೆ ತಾವು ಸರ್ವನಾಶವಾಗಿ ಹೊಕ್ಕಿರಿ. ಯಾ ಅಹಂಕಾರದಿಂದ, ಯಾ ಮದದಿಂದ ಒಳಗೆ ತುಂಬ್ಕೊಂಡು ಮಾತಾಡಕ್ತಿಲ್ಲ, ಆ ಎಲ್ಲ ಮದಗಳು ತುಂಬಿದ ಕೊಡಕ್ಕೆ ಕಲ್ಲು ಬಡ್ದ ಹೆಂಗೆ ಕಲ್ಲು ಹೊಡೆದ ಆ ಒಳಗಿನ ನೀರು ಸೋರಕ್ಕದ ಹಂಗೆಲ್ಲ ನಿಮ್ಮ ಸಂಪತ್ತು ನಿಮ್ಮ ಎಲ್ಲನೂ ನಾಶ ಹೋಗ್ತದ. ಅಂಥದ್ದು ಆಗೋದು ಬೇಡ ಅಂತ ನಮ್ಮ ಇಚ್ಛೆ ಐತಿ. ಅದಕ್ಕೆ ಬೇಗ ಆದಷ್ಟು ಬೇಗ ತಿದ್ದುಕೊಡ್ರಿ. ಇನ್ನು ಎರಡನೇ ವಿಷಯವಂದ್ರೆ ಪೇಜಾವರ ಶ್ರೀಗಳು ತಾವು ಬಹಳ ಸಂಸ್ಕೃತವನ್ನು ಅಧ್ಯಯನ ಮಾಡಿರಿ. ತಮ್ಮ ಮೊದಲನೇ ಶ್ರೀಗಳು ಹಿಂಗೆ ಬಾಯಿ ಹರಿ ಬಿಡ್ತಿದ್ರು, ಅವ್ರಿಗಿಂತ ಮುಂದುವರೆದು ಅವ್ರಿಗಿಂತ ಹೆಚ್ಚಿಗೆ ಬಾಯಿ ಬಿಡಾಕ್ತಿರಿ. ಇಲ್ಲಿ ಭಾರತ ಸುಖವಾಗಿ ನೆಮ್ಮದಿಯಾಗಿ ಬದುಕಾಕತ್ತಿದ್ದು ಈ 4-5 ಸಾವಿರ ವರ್ಷನ್ಯಾಗ. ಈಗ ಈ ಒಂದು 75 ವರ್ಷಗಳಿಂದ ಸ್ವತಂತ್ರ ನಂತರ ಅದು ಯಾವಾಗ ಅಂಬೇಡ್ಕರ್ ತಂದೆಗಳು ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಆರಾಮದಿರಿ. ನೀವು ನಿಮ್ಮ ಮಠದಾಗ ಹೆಂಗೆ ಆರಾಮದಿರಿ ಗೊತ್ತೈತೇನ? ಕಾರ್ನಾಗ ಹೆಂಗೆ ಆರಾಮ್ ತಿರ್ಗಾಡಾಕ್ತಿರಿ ಗೊತ್ತೈತೇನ? ಅಂಬೇಡ್ಕರ್ ತಂದೆಗಳು ಕೊಟ್ಟಂಥ ಸ್ವಾತಂತ್ರ್ಯದಿಂದ, ಅಂಬೇಡ್ಕರ್ ತಂದೆಗಳು ಕೊಟ್ಟಂಥ ನ್ಯಾಯದಿಂದ, ಸಂವಿಧಾನದಿಂದ ಇದನ್ನ ಎಚ್ಚರಿಟ್ಕೋರಿ. ಇಲ್ಲಕಂದ್ರೆ ಈಗ ನಿಮ್ಮನ್ನ ಮಠ ಹಾಕಿಡ್ತೀವಿ ಮುಗಿಸ್ತಿದ್ರು. ಅದಕ್ಕೆ ದಯಮಾಡಿ ಅಂಥ ಸಂವಿಧಾನ ವಿರೋಧಿ ಹೇಳಿಕೆ ಕೊಡಬ್ಯಾಡ್ರಿ. ತಾವು ಈ ಭಾರತದವ್ರಲ್ಲ, ತಮಗೆ ಇಲ್ಲಿರೋಂಥ ದಲಿತರು ಬೇಕಾಗಿಲ್ಲ, ಮುಸ್ಲಿಮರು ಬೇಕಾಗಿಲ್ಲ, ಲಿಂಗಾಯತರು ಬೇಕಾಗಿಲ್ಲ, ಬೌದ್ಧರು, ಸಿಖ್ಖರು, ಜೈನ ಯಾವ ಕಡೆಗೆ ಯಾರೂ ಅಲ್ಲ, ಹಿಂದೂಗಳ ಸಹಿತ ಬೇಕಲ್ಲ. ಯಾಕಂದ್ರೆ ನೀವು ಹೇಳಿ ಎಷ್ಟೋ ಸರ್ತಿ ನಾವು ಹಿಂದೂಗಳಲ್ಲ, ನಾವು ಹಿಂದೂಗಳಲ್ಲ ಅಂತ ಹೇಳಿ. ಅದಕ್ಕೆ ನಿಮಗೆ ಯಾರೂ ಬೇಕಾಗಿಲ್ಲ. ಅದಕ್ಕೆ ನೀವು ಯಾರೂ ಬೇಕಾಗಿಲ್ಲ ಅಂದ್ರೆ ಇರೋರು ನೀವು ಹೇಳ್ತಿದ್ರಿ 1, 1.5, 2% ಇದ್ದವ್ರು ಅದಿರಿ. ನೀವೇನು ಮಾಡ್ರಿ, ಓಸು ಗಂಟು ಕಟ್ಕೊಂಡು ಬೇಕಾದ್ರೆ ನಿಮ್ಮ ಹೊಲ ಮನೆ ಆಸ್ತಿ ಎಲ್ಲ ನಾವು ಖರೀದಿ ಮಾಡ್ಕೋತೀವಿ, ಹಂಗೇನು ಓಡ್ಸಂಗಿಲ್ಲ. ಇವ್ರು ಎಲ್ಲ ನಮಗೆ ಮಾರಿ ಮಾಡಿ ನೀವು ಎಲ್ಲಿ ಬಂದಿರಿ ಅಲ್ಲಿ ಹೋರಿ. ಅಲ್ಲಿಪ್ಪ ಅಂದ್ರೆ ನೀವು ಇಲ್ಲೇ ಇರು ಆಸೆ ಇತ್ತಪ್ಪ ಅಂತಂದ್ರೆ ನಮ್ಮ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರ್ರಿ. ನೀವು ಬಂದು ಈಗ ಭಾಳ ವರ್ಷ ಆಯಿತು, 3-4 ಸಾವಿರ ವರ್ಷ ಆಯಿತು, ನಿಮ್ಮನ್ನು ಹೊರಗೆ ಕಳ್ಸೋದು ನಮ್ಗೆ ಇಚ್ಛೆ ಇಲ್ಲ. ದಯಮಾಡಿ ನೀವು ಹಿಂಗೆ ಉದ್ದಟನ ಮಾಡಕತ್ರಿ ಅಂದ್ರೆ ನಾವು ಭಾರತವನ್ನೇ ಬಿಟ್ಟು ನಿಮ್ಮನ್ನು ಹೊರಗೆ ಹಾಕ್ಬೇಕಾಗ್ತದ. ಎಚ್ಚರ, ಎಚ್ಚರ, ಎಚ್ಚರ. ಅದಕ್ಕೆ ನಿಮ್ಮನ್ನ ಇಬ್ಬರದು ಕುರಿತು ನನಗೊಂದು ಅಲ್ಲಮ ಪ್ರಭುದೇವರ ಒಂದು ಮಾತು ನೆನಪಾಗ್ತದ. ಆನೆಯ ಜರಿದು, ಆನೆ ಅಂದ್ರೆ ಭಾರತದ ಅಂಬೇಡ್ಕರ್ ಸಂವಿಧಾನ, ಆನೆಯ ಜರಿದು ಕೋಣವ ನೇರಿದರೆ ಆರೇನು ಮಾಡುವರು?
ಪಾಯಸವ ಜರಿದು ಮದ್ಯವ ಕುಡಿದರೆ ಆರೇನು ಮಾಡುರು, ಕಸ್ತೂರಿಯ ಜರಿದು ಕೆಸರು ಪೂಸಿದರೆ ಆರೇನು ಮಾಡುವರು, ಅರಿದರಿದು ನಮ್ಮ ಗುಹೇಶ್ವರನ ಶರಣರ ಜರಿದರೆ, ಗುಹೇಶ್ವರನ ಶರಣರಂದ್ರ ಈ ಎಲ್ಲ ಭಾರತೀಯರು, ಆನೆ ಅಂದ್ರ ಅಂಬೇಡ್ಕರ್ ತಂದೆಗಳ ಸಂವಿಧಾನ, ಇದನ್ನೆಲ್ಲ ಅರಿದರಿದು ನಮ್ಮ ಗುಹೇಶ್ವರನ ಶರಣರ ಜರಿದರೆ ಆರೇನು ಮಾಡುವರು, ನಿಮ್ನ ಯಾರು ಕೈ ಹಿಡಿಯೋಕ್ಕಾಗೋದಿಲ್ಲ. ಅದಕ್ಕೆ ಅಂತ ಆಗೋಕ್ಕಿಂತ ಮೊದಲು ಎಚ್ಚರ ಆಗ್ರಿ ಅಂತೇಳಿ ಎಲ್ಲರಿಗೂ ಶರಣು ಶರಣಾರ್ಥಿ.
ಶ್ರೀಗಳ ಶ್ರೀಗಳ
ವಿರತೀಶಾನಂದ ಸ್ವಾಮಿಗಳು, ವಿರಕ್ತ ಮಠ, ಮನಗೂಳಿ.
ಅಲ್ಲ, ಈಗ ಸದ್ದ ಇಷ್ಟೆಲ್ಲ ಬಸವಣ್ಣವ್ರ ಬಗ್ಗೆ ಮಾತಾಡಿದ್ರು. ಬಸವನಾಡಿನ ಶಾಸಕರು ಶಿವಾನಂದ ಪಾಟೀಲ್ ಅವರು ಸಚಿವರು ಅದಾರ. ಅವ್ರು ಯಾಕೆ ಎಲ್ಲಿ ಪಿಟಕನ್ನಾಕತ್ತಿಲ್ಲ? ಯಾಕೆ ಇದ್ರ ಬಗ್ಗೆ ಧ್ವನಿ?
ಅದು ರಾಜಕೀಯ ಅವ್ರವ್ರ ವಿರೋಧ ಇರ್ತೈತಿ, ಅದನ್ನೆಲ್ಲ ತಂದು ರಾಜಕೀಯಕ್ಕೆ ಹಾಕೋದು ಆಗಬಾರ್ದು ಅನ್ನತ್ತೆ. ಯಾಕಂದ್ರೆ ಅವರು ಶಿವಾನಂದ ಪಾಟೀಲ್ರು ಲಿಂಗಾಯತರ ಅದಾರ, ಬಸನಗೌಡರು ಲಿಂಗಾಯತರ ಅದಾರ. ಮತ್ತು ಇದು ಯಾಕೆ ಇದು ನಾ ರಾಜಕೀಯ ವಿಷಯ, ಇದು ಬಸವಪರ ಬಸವ ಭಕ್ತರು ನಾಡಿನ ತುಂಬ ಅದಾರ, ಅವರೆಲ್ಲ ಎಚ್ಚೆತ್ತುಕೊಂಡು ಕೆಲಸ ಮಾಡಲಿ ಅಂತೇಳಿ ಶಿವಾನಂದ ಪಾಟೀಲ್ರು ಇದನ್ನ ಬಿಟ್ಟಿರ್ಬೋದು ಬಹುಶಃ.
ಬಸವಣ್ಣವ್ರು ಯಾವತ್ತೂ ರಾಜಕೀಯ ಮಾಡಿಲ್ಲ. ಬಸವಣ್ಣವ್ರ ಪರವಾಗಿ ಮಾತಾಡ್ಬೇಕಾಗಿತ್ತಲ್ಲ ಶಾಸಕರು.
ಯಾರ್ರಿ ಅವ್ರ ಬಗ್ಗೆ ನಮ್ಗೆ ಸಂಪರ್ಕ ಇಲ್ಲ, ಅದು ಅವ್ರಿಗೆ ಕೇಳ್ರಿ ಅದನ್ನು.
ಈ ಕಾಂಗ್ರೆಸ್ ಸರ್ಕಾರ ಇದ್ರು ಇವ್ರ ಮ್ಯಾಲೆ ಯಾಕೆ ಇದನ್ನ ತಗೋತಾ ಇಲ್ಲ?
ಅದಕ್ಕೆ ನಮಗೂ ಸಂಶಯ ಬರತೈತಿ, ಇವ್ರು ಕಾಂಗ್ರೆಸ್ ಸರ್ಕಾರ ಇದ್ರು ಯಾಕೆ ಸುಮ್ ಕುಂದ್ರಾಕತ್ತಾರಪ್ಪ ಅಂದ್ರೆ ಏನು ಇವ್ರಿಗೂ ಇವರೆಲ್ಲ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ಯಾರ, ಆದ್ರೆ ಈ ವಿಷಯದಾಗ ಸುಮ್ ಕೂತಾರ ಅಂದ್ರೆ ಇವ್ರದ್ದು ಏನು ಬೆಂಬಲ ಐತೆ ಅನ್ನೋ ಅನ್ಸಾಕ್ತೈತಿ. ಅದಕ್ಕೆ ಈ ಮನವಿ ಒಳಗೂ ಹಂಗ ಕೊಟ್ಟೇವಲ್ಲ, ಇದಕ್ಕೆ ಸೂಕ್ತವಾದ ಕ್ರಮ ಕೈಗೊಳ್ಲಿಕ್ಕಂದ್ರೆ ರಾಜ್ಯ ಇವ್ರನ್ನ ಬಿಡ್ತೇವೇನ, ರಾಜ್ಯ ಸರ್ಕಾರ ವಿರುದ್ಧ ಹೋರಾಟ ಚಾಲೂ ಮಾಡ್ಬೇಕಾಕೈತೆ ಮನವಿ ಕೊಟ್ಟೇವಿ.
ಒಂದು ವೇಳೆ ಉಚ್ಚಾಟನೆ ಮಾಡಲಿಲ್ಲ ಅಥವಾ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿಲ್ಲ ಮುಂದಿನ ನಿಲುವು ಏನು?
ರಾಜ್ಯ ಸರ್ಕಾರದ ವಿರುದ್ಧನೇ ಇದು ನಮ್ಮ ವಿಜಯಪುರ ಬಸವನಾಡಿನಲ್ಲಿ ಈಗ ಆರಂಭ ಆಗೈತಿ. ಇದು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕಾ ಕೇಂದ್ರದಲ್ಲಿ, ರಾಜ್ಯದಲ್ಲಿ, ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳುನಾಡು, ಇಡೀ ದಕ್ಷಿಣ ಭಾರತದಲ್ಲಿ ಇದು ಕಾಡ್ಗಿಚ್ಚಿನ ಥರ ಇದು ಎಲ್ಲ ಈ ಹೋರಾಟ ನಡಿತೈತಿ. ಇದಕ್ಕೆ ಅದಕ್ಕೂ ಬಗ್ಲಿಕ್ಕಂದ್ರೆ ಮತ್ತೆ ಬಸವಣ್ಣನವರು, ಬಸವ ತಂದೆಗಳು ಏನು ಬುದ್ಧಿ ಕೊಡ್ತಾರ ಆ ಥರ ಎಲ್ಲರೂ ಮುಂದಿನ ಕ್ರಮ ಕೈಗೊಳ್ಳಿ.
ಹಾಂ ಹಾಂ
ಬಸನಗೌಡ ಪಾಟೀಲ್
ತಡ್ ತಡ್ ತಡ್ರಿ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಎಷ್ಟು ದಿವಸ ಭಾಳ ಚಲೋ ಕೆಲಸ ಮಾಡ್ಯಾರ. ಅವರು ಸಿದ್ದೇಶ್ವರ ಹಾಸ್ಪಿಟಲ್ ಮಾಡಿದ್ದಾರೆ, ಶಾಲೆಗಳನ್ನು ಮಾಡಿದ್ದಾರೆ, ಸಾಮಾಜಿಕ ಕೆಲಸಗಳನ್ನು ಮಾಡ್ಯಾರೆ. ವಿನಾಶ ಕಾಲೇ ವಿಪರೀತ ಬುದ್ಧಿ ಅಂತ ಹೇಳ್ತಾರೆ. ಮನುಷ್ಯನಿಗೆ ಮುಂದೆ ವಿನಾಶ ಬರೋ ಹೊತ್ನ್ಯಾಗ ಅದು ಏನೇನೋ ಕೆಟ್ಟ ಕೆಲಸ ಮಾಡ್ತದಂತ. ಬಹುಶಃ ಅಂಥ ಕೆಲಸವನ್ನ ಬಸನಗೌಡರು ನಮ್ಮ ಬಿಜಾಪುರ ಜಿಲ್ಲೆ ಪ್ರಪಂಚಕ್ಕೆ ಕೊಡುಗೆಯನ್ನು ಕೊಟ್ಟಂಥ ಬಸವಣ್ಣನವರನ್ನ, ಬಸವಾದಿ ಪ್ರಮಥರನ್ನ, ಅವರನ್ನು ಅವಹೇಳನಕಾರಿಯಾಗಿ ಅಗೌರವಯುತವಾಗಿ ಮಾತನಾಡ್ತಾ ಇರೋದು ಸಮಸ್ತ ಲಿಂಗಾಯತರಿಗೆ ಅಥವಾ ಸಮಸ್ತ ನಾಡಿನ ಜನರಿಗೆಲ್ಲ ಏನಾಗಿದೆ ಅಂತ ಕೇಳಿದ್ರೆ ಭಯಂಕರ ನೋವಾಗಿದೆ. ಅದಕ್ಕೆ ಇವತ್ತು ಆ ನೋವನ್ನು ತಡ್ಕೊಳ್ಳೋದಕ್ಕೆ ನಾವೆಲ್ಲರೂ ಏನಾಗಿದೆ ಅಂತ ರಸ್ತೆಗಿಳಿದು ಬೀದಿಗಿಳಿದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಬಸನಗೌಡರ ಸಲುವಾಗೆಲ್ಲ, ಬಸನಗೌಡರ ಲಿಂಗಾಯತ ದೇಹ ಒಳಗಿರ್ತಕ್ಕಂಥ ಬ್ರಾಹ್ಮಣ ಮೈಂಡ್ ಏನಿದೆ ಇಲ್ಲ, ಸಾಫ್ಟ್ವೇರ್, ಬ್ರಾಹ್ಮಣ ಸಾಫ್ಟ್ವೇರ್ ಇದೆ, RSS software, ಅದಕ್ಕಾಗಿ ನಮ್ಮ ವಿರೋಧ ಇದೆ. ಅವರು ಲಿಂಗಾಯತರಾಗಲಿ, ಲಿಂಗಾಯತರಾಗಿ ಬೆಳೀಲಿ, ಇನ್ನೂ ಆರಿಸಿ ಬರಲಿ ಅವರು. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಲಿ, ನಮ್ಗೆ ಬೇಡ ಅನ್ನಂಗಿಲ್ಲ ನಾವು. ಆದರೆ ಈ ಬಸವ ವಿರೋಧಿ ನಿಲುವನ್ನು, ಸಮಾನತೆ ವಿರೋಧಿ ನಿಲುವನ್ನು, ಬ್ರಾಹ್ಮಣರ ಬುದ್ಧಿಯನ್ನು ಇಲ್ಲಿ ತೋರಿಸ್ತಾ ಇರಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಬೇಡ್ಕೊತೇನೆ.